Hi friends, welcome back to Hema lifestyle twenty eight ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ಎಲ್ರಿಗೂ ಫ್ರೆಂಡ್ಸ್ ಹೇಳಿದ್ದೆ, ಲಾಸ್ಟ್ ಟೈಮ್ ನನ್ನ ಒಂದು ಶೇರ್ ಚಾಟ್ ಪೇಜ್ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೀನಿ ಹೇಳಿದ್ದೆ. ಸೊ ಅದರಲ್ಲಿ ನಾನು ಏನೆಲ್ಲ ಅರ್ನ್ ಮಾಡಿದ್ದೀನಿ ಅಂತ ಹೇಳ್ತೀನಿ ನೋಡಿ. ಸೊ ನಾನು ಒಂದು ಫೋರ್ ಇಯರ್ಸ್ ಬ್ಯಾಕ್ ಅಂತಲೇ ಹೇಳ್ಬೋದು. ಆಗ ನಾನು ಶೇರ್ ಚಾಟನ್ನು ಯೂಸ್ ಮಾಡ್ತಾಯಿದ್ದೆ. ಸೊ ಹೇಗಪ್ಪ ಅಂತ ಅಂದರೆ, ಅದರಲ್ಲಿ ನಾನು ನ್ಯೂಸ್ ಕ್ರಿಯೇಟರ್ ಆಗಿ ಪೋಸ್ಟ್ಗಳನ್ನು ಅಪ್ಲೋಡ್ ಮಾಡ್ತಿದ್ದೆ. ಸೊ ಆವಾಗ ನನಗಿದೆಲ್ಲ ಬಂದಿರುವಂತಹ ಗಿಫ್ಟ್ ಆಗಿರುತ್ತೆ. ಮತ್ತು ಏನಪ್ಪ ಅಂತ ಅಂದರೆ, ಅದರಲ್ಲಿ ವಿ ಮಂತ್ಲಿ ಒನ್ಸು ಒಂದು ಕಾಂಪಿಟೇಷನ್ ಅಂತ ಇಡ್ತಾಯಿದ್ರು. ಸೊ ಆ ಒಂದು ಕಾಂಪಿಟೇಷನ್ ಯಾವುದ್ರ ಬಗ್ಗೆ ಇರ್ತಿತ್ತು ಅಂದರೆ, ಒಂದು ಮಹಿಳಾ ದಿನಾಚರಣೆ ಆಗಿರ್ಬೋದು, ಒಂದು ಇಂಡಿಪೆಂಡೆನ್ಸ್ ಡೇ ಆಗಿರ್ಬೋದು, ಈ ಥರ ಸಬ್ಜೆಕ್ಟ್ಗಳನ್ನು ತಗೊಂಡು ಅದರಲ್ಲಿ ಕಾಂಪಿಟೇಷನನ್ನು ಇಡ್ತಾಯಿದ್ರು. ಸೊ ಯಾರ ಒಂದು ಪೋಸ್ಟು ತುಂಬ ಹೈಲೈಟಾಗಿ ವೀವ್ಸ್ ಎಲ್ಲ ಹೋಗುತ್ತೋ ಅವ್ರಿಗೆ ಗಿಫ್ಟ್ಗಳನ್ನು ಕೊಡ್ತಾಯಿದ್ರು. ಇದೆಲ್ಲ ಆ್ಯಕ್ಚುಲಿ ನಾನು ತೋರಿಸ್ತಿರೋದು ನಿಮಗೆ ಸಣ್ಣ ಸಣ್ಣ ಗಿಫ್ಟ್ಗಳಾಗಿದೆ. ಸೊ ಇದು ನಾನು ತುಂಬ ದೊಡ್ಡ ಗಿಫ್ಟ್ಗಳನ್ನು ಕೂಡ ತೊಗೊಂಡಿದ್ದೀನಿ, ಅದು ಯಾವುದೂ ತೋರ್ಸೋಕ್ಕಾಗ್ತಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಸರ್ಟಿಫಿಕೇಟ್ಸ್ಗಳೆಲ್ಲ ಇದೆ, ಅದೆಲ್ಲ ಮೇಲೆ ಎತ್ತಿಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ನನಗೆ ಅದು ಯಾವುದೂ ಕೂಡ ಸಿಗ್ತಿಲ್ಲ. ಲಾಸ್ಟು ನಾನು ಸಂಡೇ ಎಲ್ಲ ಇಳಿಸಿದ್ದೆ, ಸಜ್ಜ ಮೇಲೆಲ್ಲ ಇಟ್ಬಿಟ್ಟಿದ್ದೆ. ಅದನ್ನು ಮತ್ತೆ ನಾನು ತೆಗಿಯೋಕ್ಕಾಗ್ತಿಲ್ಲ, ಮರ್ತುಬಿಟ್ಟೆ ನಾನು ವಿಡಿಯೋ ಮಾಡ್ಕೊಳ್ಳೋದನ್ನು. ಮತ್ತು ಇನ್ನೊಂದು ಏನಪ್ಪ ಅಂತ ಅಂದರೆ, ನನಗೆ ಬಿಗ್ ಗಿಫ್ಟ್ ಅಂದರೆ ಟ್ವೆಂಟಿ ಟೂ ತೌಸಂಡು ನನಗೆ ಒಂದು ಫೈವ್ ಜಿ ಸೆಟ್ ಅಂತ ಫೈವ್ ಜಿ ಸೆಟ್ಟನ್ನು ಕೊಟ್ಟಿದ್ದರು. ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ತುಂಬ ಬಿಗ್ ಅರ್ನ್ ಅಂದರೆ ನಾನು ಶೇರ್ ಚಾಟಲ್ಲಿ ಅದನ್ನೇ ಮಾಡಿರೋದು. ಅದು ಎಲ್ಲ ಭಾಷೆಯಲ್ಲೂ ಇತ್ತು ಶೇರ್ ಚಾಟ್ನಲ್ಲಿ. ದ ತೆಲುಗು ಅಲ್ಲಿ ಬಂದು ಟಿ ವಿ ಇತ್ತು, ಟಿ ವಿ ಅವ್ರಿಗೆ ಹೋಗಿದೆ. ನನಗೆ ಸೂಪರ್ ಸ್ಟಾರ್ ಆಗಿ ನನಗೆ ಮೊಬೈಲನ್ನು ಕೊಟ್ಟರು ನೋಡಿ. ಆ ಮೊಬೈಲ್ ಬಾಕ್ಸ್ನ ನಾನು ಈಗಲೂ ಹಾಗೆ ಇಟ್ಟಿದ್ದೀನಿ. ಫೈವ್ ಜಿ ಸೆಟ್ ಬಂದು ನಾನು ಅದನ್ನು ಆ್ಯಕ್ಚುಲಿ ಸೇಲ್ ಮಾಡಿಬಿಟ್ಟೆ. ಯಾಕಂತಂದರೆ ನನ್ನ ನನ್ನ ಹತ್ರ ಮತ್ತು ನನ್ನ ಹಸ್ಬೆಂಡ್ ಹತ್ರ ಇಬ್ಬರ ಹತ್ರನೂ ಫೋನ್ ಇತ್ತು, ಹೊಸ ಫೋನ್ ಆಗಿತ್ತು ಆವಾಗ. ಅದಕ್ಕೆ ನಾನು ಅದನ್ನು ಕೊಟ್ಬಿಟ್ಟು ನಾನು ಮನೆಗೆ ಏನು ಮಾಡಿದೆ ಅಂತಂದರೆ, ವಾಷಿಂಗ್ ಮಿಷಿನ್ ಇರಲಿಲ್ಲ ನನ್ನ ಹತ್ರ. ಸೊ ಅದು ನಾನು ವಾಷಿಂಗ್ ಮಿಷಿನ್ನ ತೊಗೊಂಡೆ ಅದೇ ದುಡ್ಡಲ್ಲಿ. ಸಿಕ್ಕಾಪಟ್ಟೆ ಈಗಲೂ ನನಗೆ ವಾಷಿಂಗ್ ಮಿಷಿನ್ ನೋಡಿದ ತಕ್ಷಣ ಅದು ನೆನಪಾಗುತ್ತೆ, ಓ ಇದು ಶೇರ್ ಚಾಟ್ ಅಮೌಂಟ್ನಲ್ಲಿ ನಾನು ತೊಗೊಂಡಿದ್ದಲ್ವಾ ಅಂಥೇಳಿ. ಮತ್ತು ಇನ್ನೊಂದು ಏನಂದರೆ, ಬ್ಲೂಟೂತು ಕೂಡ ತೊಗೊಂಡಿದ್ದೆ ನಾನು. ಅದರಲ್ಲಿ ಮಹಿಳಾ ದಿನಾಚರಣೆಗೂ ಯಾವ್ಯಾವುದೋ ಡೇಗಳಲ್ಲಿ ತುಂಬಾ ಸಿಕ್ಕಿದೆ ನನಗೆ. ಬ್ಲೂಟೂತ್ ಕೂಡ ಸಿಕ್ಕಿತ್ತು. ಅದನ್ನು ನಾನು ನನ್ನ ನಾದಿನಿ, ನಮ್ಮ ಯಜಮಾನ್ರ ತಂಗಿಗೆ ಗಿಫ್ಟಾಗಿ ಕೊಟ್ಟೆ. ಈಗಲೂ ಕೂಡ ಅವ್ರು ಅದನ್ನು ಯೂಸ್ ಮಾಡ್ತಿದ್ದಾರೆ. ಸಿಕ್ಕಾಪಟ್ಟೆ ಖುಷಿ ಪಡ್ತಾರೆ ಈಗಲೂ ಕೂಡ. ಅವ್ರು ಬೇಜಾರಾದಾಗೆಲ್ಲ ಬ್ಲೂಟೂತಲ್ಲಿ ಸಾಂಗ್ ಹಾಕೊಂಡು ಕೇಳೋದಂದರೆ ಅವ್ರಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಅಂತೆ. ಕೆಲವೊಂದು ಟೈಮ್ ಹೇಳ್ತಿರ್ತಾರೆ, ನೀವು ಕೊಟ್ಟಿದ್ದ ಬ್ಲೂಟೂತ್ ನಂಗೆ ಸಿಕ್ಕಾಪಟ್ಟೆ ಯೂಸ್ ಆಗಿದೆ ಅಂತ. ನೋಡಿ ಇಲ್ಲಿ ಬ ಇಲ್ಲಿ ನನಗೆ ಎಷ್ಟು ಜನ ಫಾಲೋವರ್ಸ್ ಇದ್ದಾರೆ ಅಂತ ತೋರಿಸ್ತಾ ಇದ್ದೀನಿ. ಸೊ ಇದ್ರಲ್ಲಿ ನಾನು ಎಲ್ಲೂ ಕೂಡ ಹೇಮಾ ಅಂತ ನನ್ನ ನೇಮನ್ನು ನಾನು ಮೆನ್ಷನ್ ಮಾಡಿಲ್ಲ. ಯಾಕಂದರೆ ನಾನು ಇದರಲ್ಲಿ ನಾನು ಆವಾಗ ಆ ಟೈಮಲ್ಲಿ ನಾನು ತುಂಬ ಹೆದರ್ಕೋತಿದ್ದೆ, ಆನ್ಲೈನ್ ಈ ಥರ ಎಲ್ಲ ಬರೋದು, ನನ್ನ ಒಂದು ಫೋಟೋವನ್ನು ಎಕ್ಸ್ಪೋಸ್ ಮಾಡೋದು ಅಂದರೆ ನಾನು ತುಂಬ ಭಯ ಪಡ್ತಿದ್ದೆ. ಅದಕ್ಕೆ ನಾನೇನು ಮಾಡಿದ್ದೆ, ನನ್ನ ಫೋನ್ ನಂಬರ್ ಕೂಡ ರಿಸರ್ವ್ ಆಗಿರಲಿ ಅಂತ ಹೇಳಿ ನಾನು ಶ್ರೀಹರಿ ಭಕ್ತ ಚಿನ್ನಿ ಕ್ರಿಯೇಟರ್ಸ್ ಅಂತ ಮಾಡಿಕೊಂಡು ಈ ಥರ ಮಾಡಿದ್ದೆ. ಇದರಲ್ಲೂ ಕೂಡ ನಾನು ಫಿಮೇಲ್ ಅಂತ ಕೊಟ್ಟಿಲ್ಲ, ಆ್ಯಕ್ಚುಲಿ ನಾನು ಮೇಲ್ ಅಂತಲೇ ಕೊಟ್ಟು ನನ್ನ ಒಂದು ಅಕೌಂಟನ್ನು ನಾನು ಕ್ರಿಯೇಟ್ ಮಾಡಿರೋದು. ತುಂಬ ಜನ ಫಾಲೋವರ್ಸ್ ಇದ್ದಾರೆ ಇದ್ರಲ್ಲಿ. ನನಗೆ ಎಲ್ಲರೂ ಕೂಡ ತುಂಬ ಸಪೋರ್ಟ್ ಮಾಡಿದರು ಫ್ರೆಂಡ್ಸ್. ನೀವು ಕೂಡ ನನಗೆ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಿದ್ದೀನಿ. ಇದರಲ್ಲೂ ಕೂಡ ನಾನು ಬೆಳಿಬೇಕು.
ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಮತ್ತು ಫೇಸ್ಬುಕ್ ಆಗಿರ್ಬೋದು, ಇದರಲ್ಲೂ ಕೂಡ ನಾನು ಒಳ್ಳೆ ಹೆಸರು ಮಾಡಬೇಕು, ನಾನು ಒಳ್ಳೆ ಅರ್ನ್ ಮಾಡಬೇಕು ಅಂತ ಹೇಳಿ ನಾನು ತುಂಬ ಆಸೆ ಪಡ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ಸಹಕಾರ ಕೂಡ ನನಗೆ ಬೇಕು ಫ್ರೆಂಡ್ಸ್. ಮತ್ತು ಇನ್ನೊಂದು ತುಂಬ ಬಿಗ್ ಅಂತ ಹೇಳಿದ್ರೆ ಗಿಫ್ಟ್ ಬಂದು ನನಗೆ ವಾಕ್ಯೂಮ್ ಕ್ಲೀನರ್ ಕೊಟ್ಟಿದ್ದರು. ಅದು ಮಹಿಳಾ ದಿನಾಚರಣೆಯಲ್ಲಿ ನಾನು ಫಸ್ಟ್ ಒನ್ ಸೆಲೆಕ್ಟ್ ಆಗಿದ್ದೆ. ಅದು ಮಹಿಳೆಗೆ ಯೂಸ್ ಆಗುವಂಥದ್ದಲ್ವ, ವಾಕ್ಯೂಮ್ ಕ್ಲೀನರನ್ನು ಕೊಟ್ಟಿದ್ದರು ನನಗೆ. ಅದು ನಮ್ಮ ಮನೆ ಚಿಕ್ಕದಾಗಿರೋದ್ರಿಂದ ನಾನು ಅದನ್ನು ನನ್ನ ಫ್ರೆಂಡಿಗೆ ಪ್ರೆಸೆಂಟ್ ಮಾಡಿದೆ. ಅವ್ರ ಮನೆಗೆ ಅದು ಯೂಸ್ಫುಲ್ ಅಂತ ಅನ್ನಿಸ್ತು ನನಗೆ. ಅವ್ರು ಈಗಲೂ ಕೂಡ ಅದನ್ನು ಯೂಸ್ ಮಾಡ್ತಾರೆ. ಮತ್ತು ಇನ್ನೊಂದು ಪುಷಿಂಗ್ದು ಬ್ಯಾಗ್ ಬರುತ್ತೆ ನೋಡಿ, ಕಿಟ್ ಬ್ಯಾಗ್ ಟೈಪು, ಅದು ಒಂದು ಬಂದಿತ್ತು. ಮತ್ತು ಎರಡು ಇದು ಏನಪ್ಪ ಅದು ಲ್ಯಾಪ್ಟಾಪ್ ಬ್ಯಾಗ್ ಬರುತ್ತೆ ನೋಡಿ, ಸೈಡ್ ಬ್ಯಾಗು, ಆ ಥರದ್ದು ಎರಡು ಬ್ಯಾಗ್ ಕೂಡ ಬಂದಿತ್ತು. ಇನ್ನು ತುಂಬ ಸರ್ಟಿಫಿಕೇಟ್ಸ್ ಇದೆ ನನಗೆ. ಮತ್ತು ಒಂದು ಫ್ಲಾಸ್ಕ್ ಆಗಿದೆ, ಮತ್ತು ಇನ್ನೂ ತುಂಬ ಐಟಮ್ಸ್ ಇದೆ ಫ್ರೆಂಡ್ಸ್ ನನ್ನ ಹತ್ರ. ನಾನು ಎಲ್ಲ ಮೇಲಿಟ್ಬಿಟ್ಟಿದ್ದೀನಿ, ಯಾವುದೂ ಕೂಡ ತೋರ್ಸೋಕ್ಕಾಗ್ತಿಲ್ಲ. ಕೆಲವೊಂದು ಟೈಮ್ ಅದನ್ನು ನಾನು ಇಳಿಸಿದಾಗ ಖಂಡಿತ ನಾನು ಅದನ್ನು ವೀಡಿಯೋ ಮಾಡಿ ನಾನು ಎಲ್ಲರ ಮುಂದೆ ನಾನು ನಿಮಗೆ ಅದನ್ನು ನಿಮಗೆಲ್ಲ ತೋರಿಸ್ತೀನಿ. ಸೊ ನನಗೆ ತುಂಬ ಸಪೋರ್ಟ್ ಸಿಕ್ಕಿದೆ ನನಗೆ ಶೇರ್ ಚಾಟ್ ಅಂತ ಹೇಳ್ತಿದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು ಫ್ರೆಂಡ್ಸ್. ಯೂಟ್ಯೂಬಲ್ಲೂ ಕೂಡ ನನಗೆ ಈ ಥರ ಅರ್ನ್ ಮಾಡಬೇಕು ಅಂತ ತುಂಬ ಆಸೆ ಇದೆ ನನಗೆ. ಇದೇ ಥರ ನನ್ನ ನನಗೆ ಸಪೋರ್ಟ್ ಕೊಡಿ ನನಗೆ ಎಲ್ಲರೂ ಕೂಡ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಡಿಯೋವನ್ನು ನೋಡಿ. ಮತ್ತು ಇನ್ನೊಂದು ಏನಪ್ಪ ಅಂತ ಅಂದರೆ, ಶೇರ್ ಚಾಟಲ್ಲಿ ನಾನು ಇಷ್ಟು ಎಲ್ಲ ತೊಗೊಂಡಿದ್ದೀನಿ ಅಂದರೆ ನಂಗೆ ತುಂಬಾ ಖುಷಿ ಇದೆ. ಇದು ಎಲ್ಲದಕ್ಕೂ ಕಾರಣ ಅಂದರೆ ನಮ್ಮ ಯಜಮಾನ್ರ ಸಪೋರ್ಟ್ ಅಂತಲೇ ಹೇಳ್ಬೋದು. ನಾನು ಏನಾದರೂ ಒಂದು ಸ್ಟಾರ್ಟ್ ಮಾಡ್ತೀನಿ ಅಂದರೆ ನಮ್ಮ ಹಸ್ಬೆಂಡ್ ಸಪೋರ್ಟ್ ನಂಗೆ ತುಂಬಾ ಇರುತ್ತೆ. ಈಗಲೂ ಕೂಡ ನಾನು ಯೂಟ್ಯೂಬು, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲೆಲ್ಲ ಹಾಕ್ತೀನಿ ಪೋಸ್ಟರ್ಸ್ ಈ ಥರ ಅಂತ ಹೇಳಿದ ತಕ್ಷಣ, ಮಾಡಮ್ಮ ನಿನ್ಗೆ ಏನು ಅನಿಸುತ್ತೋ ಅದನ್ನು ಮಾಡು ಅಂಥೇಳಿ ಅವ್ರು ನನಗೆ ತುಂಬ ಸಪೋರ್ಟ್ ಕೊಡ್ತಾರೆ. ಮತ್ತು ನಾನು ಶೇರ್ ಚಾಟ್ಗೆ ಕಮ್ ಬ್ಯಾಕ್ ಆಗಬೇಕು ಅಂತ ನಂಗೆ ತುಂಬ ಆಸೆ ಇದೆ. ಒಂದು ಟೂ ಮಂತ್ಸ್ ಆಕ ಆಗುತ್ತೆ, ಯಾಕಂದರೆ ಎಲ್ಲದಕ್ಕೂ ಕೂಡ ನನಗೆ ನೆಟ್ ಸಾಕಾಗಲ್ಲ. ಹಾಗಾಗಿ ಒಂದು ಟೂ ಮಂತ್ಸ್ ಟೈಮ್ ತೊಗೊಂಡು ಮತ್ತೆ ನಾನು ಶೇರ್ ಚಾಟ್ನು ಕೂಡ ಸ್ಟಾರ್ಟ್ ಮಾಡ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ಸಹಕಾರ ನನಗೆ ಬೇಕು ಅಂತ ಕೇಳ್ತಿದ್ದೀನಿ. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡೋದನ್ನು ಯಾರೂ ಕೂಡ ಮರಿಬೇಡಿ. ಸೊ ಮತ್ತು ಹೇಳಿ ಫ್ರೆಂಡ್ಸ್, ನನಗೆ ನಿಮ್ಮ ನನ್ನ ಒಂದು ಶೇರ್ ಚಾಟ್ ಪೇಜ್ ಹೇಗಿದೆ ಅಂತ ಹೇಳಿ ನನಗೆ ತಿಳ್ ತಿಳಿಸ್ಕೊಡಿ. Thank you all, thank you for watching, bye.